ಎಂತಹ ಅಜ್ಞಾನಿಗಳಿದ್ದಾರೆ ಜಗತ್ತಿನಲ್ಲಿ ಅಂತಂದರೆ, ಒಂದು ಸಣ್ಣ ದುಃಖ ಆದರೆ ಸಾಕು, ದೇವರನ್ನು ಬೈಯೋದಕ್ಕೆ ಪ್ರಾರಂಭ. ಅಯ್ಯೋ, ನಾನು ಇಷ್ಟೆಲ್ಲ ಮಾಡಿದೆ, ದೇವರು ನನಗೆ ಈ ರೀತಿ ಕಷ್ಟ ಕೊಟ್ಟ ಅಂತ. ದೇವರು ಮಾಡಿದ ಅನುಗ್ರಹ ಎಷ್ಟು ಅಂತ ಒಂದು ದಿವಸ ಆದರೆ ನೆನೆಸಿದ್ದಾನೆ ಅವನು? ಒಂದು ಹೊಟ್ಟೆ ಶೂಲೆ ಆಯಿತು, ತಲೆ ಶೂಲೆ ಆಯಿತು, ನಾನೆಲ್ಲ ಮಾಡ್ತೇನೆ, ಆದರೂ ನನಗೆ ಹೊಟ್ಟೆ ಶೂಲೆ ಬರ್ತಾ ಇರುತ್ತೆ ಆವಾಗ ಆವಾಗ ಅಂತ. ಆವಾಗ ಆವಾಗ ಬರುತ್ತೆ ನಿಜ. ನೀನು ಸುಖವಾಗಿರೋದು ಎಷ್ಟು ದಿವಸ ಲೆಕ್ಕ ಹಾಕಿದ್ದೀಯಾ? ಬೇಕಾದಷ್ಟು ಸುಖವಾಗಿರ್ತಾನೆ. ತನ್ನ ಇಡೀ ಜೀವನದೊಳಗೆ ಎಲ್ಲ ವರ್ಷಗಳನ್ನು ಲೆಕ್ಕ ಮಾಡಲಿ, ಎಲ್ಲ ತಿಂಗಳು, ಎಲ್ಲ ದಿನಗಳು, ಅದರಲ್ಲಿ ಎಷ್ಟು ದಿನ ಇವನಿಗೆ ರೋಗ ಇತ್ತು, ಎಷ್ಟು ದಿವಸ ಆರೋಗ್ಯ ಇತ್ತು ನೋಡ್ಕೊಳ್ಳಿ. ಆರೋಗ್ಯ ಇದ್ದಂತಹ ದಿನಗಳೇ ಹೆಚ್ಚು. ಅನಾರೋಗ್ಯ ಇದ್ದ ದಿನಗಳಲ್ಲಿಯೂ ಇವನಿಗೆ ನೋವು, ಕಷ್ಟ, ನಿಜವಾಗಿ ತೊಂದರೆ ಆಗೋದು ಎಷ್ಟೊತ್ತು, ಸುಖವಾಗಿರೋದು ಎಷ್ಟೊತ್ತು? ಸರಿ, ನೋವಿದ್ರೂ ಕೂಡ ದೇಹದೊಳಗಿನ ಎಷ್ಟು ಭಾಗಕ್ಕೆ ನೋವಿದೆ, ಎಷ್ಟು ಭಾಗ ಚೆನ್ನಾಗಿದೆ, ಎಷ್ಟು ಭಾಗ ಚೆನ್ನಾಗಿದೆ ಅದರ ಕಡೆಗೆ ಗಮನ ಇಲ್ಲ. ಎಷ್ಟು ದಿವಸ ತಾನು ಸುಖವಾಗಿದ್ದ ಅದರ ಕಡೆಗೆ ಗಮನ ಇಲ್ಲ. ತಾನು ಮಾಡಿದ ಪಾಪಕ್ಕೆ, ತಪ್ಪಿಗಾಗಿ ಭಗವಂತ ಇವನಿಗೆ ಕೊಡಬೇಕಾದ ಕಷ್ಟ ಬಹಳ ಇತ್ತು. ಅಯ್ಯೋ ಪಾಪ, ಅನುಭವಿಸಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಅದನ್ನು ಕಡಿಮೆ ಮಾಡಿ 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 ಇವನ ಯೋಗ್ಯತೆಗೆ ಅನುಭವಿಸಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾತ್ರ ಬಿಸಿಯಾದ ಪಾನೀಯವನ್ನು ಆರಿಸಿ ಆರಿಸಿ ಮಗುವಿಗೆ ಕುಡಿಯುವುದಕ್ಕೆ ಸಾಧ್ಯವಾಗುವ ರೀತಿಯಲ್ಲಿ ಮಾಡಿ ತಾಯಿ ಮಗುವಿಗೆ ಕೊಡುವಂತೆ ಭಗವಂತ ಸ್ವಲ್ಪ ಸ್ವಲ್ಪ ಇವನಿಗೆ ಕಷ್ಟ ಕೊಡಬೇಕು, ಪಾಪ ಮಾಡಿದ್ದಾನೆ ಅನ್ನೋದಕ್ಕೆ ಅಂತ ಕೊಟ್ಟರೂ ಕೂಡ ಅದನ್ನೇ ದೊಡ್ಡದಾಗಿ ಮಾಡಿಕೊಂಡು ದೇವರನ್ನು ನಿಂದೆ ಮಾಡ್ತಾರಲ್ಲ, ಎಂತಹ ಅಜ್ಞಾನಿಗಳು.